Ambareesh ವ್ಯಕ್ತಿ, ವ್ಯಕ್ತಿತ್ವ, ವರ್ಣರಂಜಿತ ಬದುಕು. ಲೇಖಕರು ಡಾಕ್ಟರ್ ಶರಣು ಹುಲ್ಲೂರು. ಅಂಬಿ ಎಂಬ ಅಂಬರದ ಚಂದ್ರ. ಹೌದು, ಅಂಬಿ ಹೇಗೆ? ಇದು ಲಕ್ಷಾಂತರ ಜನರ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿತ್ತು. ವಿಚಿತ್ರ ಎಂದರೆ ಅಂಬರೀಷ್ ಅವರನ್ನು ಬಲ್ಲವರು ಇಂಥದ್ದೊಂದು ಪ್ರಶ್ನೆ ಮಾಡಿದ್ದಿದೆ. ಆದರೆ ಅಷ್ಟು ಸುಲಭಕ್ಕೆ ದಕ್ಕುವಂಥದ್ದಾಗಿರಲಿಲ್ಲ ಅವರ ವ್ಯಕ್ತಿತ್ವ. ಅಂಬಿ ಹೇಗೆ? ಈ ರೀತಿ ಪ್ರಶ್ನೆ ಕೇಳಿದಾಗಲೆಲ್ಲ ನನಗೆ ಕವಿ ದಿನಕರ ದೇಸಾಯಿ ಅವರ ಕಿರು ಪದ್ಯ ನೆನಪಾಗುತ್ತಿತ್ತು. ಅವರವರ ಮನದಂತೆ ದೃಷ್ಟಿಯೂ ಬೇರೆ, ಕವಿಯ ಕಣ್ಣಿಗೆ ಚಂದ್ರ ಹೆಂಡತಿಯ ಮೋರೆ, ಮಕ್ಕಳಿಗೆ ಶಶಿ ಬಾಂದಳದ ಚೆಂಡು, ವಿಜ್ಞಾನಿಗಳಿಗೆ ಅದು ಬರೀ ಕಲ್ಲುಗುಂಡು. ಅಂಬರೀಷ್ ಅವರ ವ್ಯಕ್ತಿತ್ವವನ್ನು ಅರಿಯಲು ಇದೊಂದು ಪದ್ಯ ಸಾಕು. ನಿಜ, ಅಂಬರೀಷ್ ಹೇಗೂ ಇರಲಿಲ್ಲ, ನೋಡುವವರ ಭಾವಕ್ಕೆ ತಕ್ಕಂತೆ ಅವರಿದ್ದರು. ಹಾಗಾಗಿ ಯಾರೂ ಅಂಬಿ ಹೀಗೆಯೇ ಇರಬೇಕು ಅಂತ ಬಯಸಲಿಲ್ಲ, ಅವರಿದ್ದಂತೆಯೇ ಸ್ವೀಕರಿಸಿಬಿಟ್ಟರು. ಎಂಥ ವಿಚಿತ್ರ ನೋಡಿ. ಆಕಾಶವೇ ದಿನಕ್ಕೊಂದು ವೇಷ ಬದಲಿಸುವಾಗ ರೆಬೆಲ್ ಸ್ಟಾರ್ ಮಾತ್ರ ಹಾಗೆಯೇ ಇದ್ದರು. ಒಂದೇ ಮುಖ, ನೋಡುವವರಿಗೆ ಮಲ್ಟಿ ಡೈಮೆನ್ಷನ್ ವ್ಯಕ್ತಿತ್ವ, ನಂಬಿದವರಿಗೆ ಒಳ್ಳೆಯ ಸ್ನೇಹಿತ, ಕರುಣೆ, ಕಷ್ಟದ ಕಣ್ಣಿಗೆ ಕರ್ಣ, ಚಿತ್ರೋದ್ಯಮದ ಪಾಲಿಗೆ ಹಿರಿಯ, ಎಷ್ಟೋ ಕಲಾವಿದರಿಗೆ ಇವರೇ ಬಂಧು ಬಳಗ, ಕಮರ್ಷಿಯಲ್ ನಿರ್ದೇಶಕರಿಗೆ ಬಾಕ್ಸ್ ಆಫೀಸ್, ಅಂಬರೀಷ್ ಕೆಟ್ಟವರು ಎನ್ನುವವರಿಗೆ ಕುಡುಕ, ಸಿಡುಕ, ಹಠವಾದಿ, ನಿಷ್ಠುರತೆ, ನಿರ್ಭಿಡೆ, ರೇಸ್, ಪಾರ್ಟಿ ಇತ್ಯಾದಿ ಇತ್ಯಾದಿ. ಅವರವರ ಭಾವಕ್ಕೆ ಅವರದ್ದೇ ರೀತಿಯಲ್ಲಿ ದಕ್ಕುವ ವಿಶೇಷ ವ್ಯಕ್ತಿ. ಅವರು ಬದುಕಿನ ಒಟ್ಟೂ ಪರ್ಯಟನೆಗೆ ಒಂದು ಭಾಷೆಯಂತಿದ್ದರು. ದುರ್ಬೀನು ಹಾಕಿ ಹುಡುಕಿದರೂ ಅಂಬಿ ವ್ಯಕ್ತಿತ್ವದಲ್ಲಿ ದ್ವಂದ್ವ ಇರಲಿಲ್ಲ. ಖಾಸಗಿ ಮತ್ತು ಸಾರ್ವಜನಿಕ ಬದುಕನ್ನು ಅವರು ಯಾವತ್ತೂ ವಿಭಾಗಿಸಿಕೊಂಡು ಬದುಕಲಿಲ್ಲ. ಅದೊಂದು ತೆರೆದಿಟ್ಟ ಪುಸ್ತಕ, ಓದಿದವರ ಅನುಭವಕ್ಕೆ ದಕ್ಕುವ ರಸಭಾವದಂತಿದ್ದರು. ಹಾಗಂತ ಅಂಬಿಯದ್ದು ಶಾಂತ ಸ್ವಭಾವವೇನಲ್ಲ, ಸದಾ ಉರಿವ ಬೆಂಕಿ, ತಾನಂದುಕೊಂಡದ್ದೇ ಆಗಬೇಕು, ಅದು ನ್ಯಾಯದ ಪರವಾಗಿರಬೇಕೆನ್ನುವ ನಿಷ್ಠುರವಾದಿ. ಒಂದು ರೀತಿಯಲ್ಲಿ ಅದು ಉಡಾಫೆಯಂತೆ ಕಂಡರೂ, ಉಡಾಫೆ ಅನಿಸಿದರೂ don't care master. ಸಾಂಪ್ರದಾಯಿಕ ಹಾದಿಯಲ್ಲಿ ಎಂದೂ ನಡೆದವರೇ ಅಲ್ಲ. ಬಾಳಿನಲ್ಲಿ ಯಾವತ್ತೂ ಮುಚ್ಚುಮರೆ ಇಟ್ಟುಕೊಂಡಿರಲಿಲ್ಲ. ಸಾರ್ವಜನಿಕ ಬದುಕಿನಲ್ಲಿದ್ದಾಗಲೂ ವ್ಯಕ್ತಿಗತ ಬದುಕನ್ನು ಸಾರ್ವತ್ರಿಕವಾಗಿಯೇ ಪ್ರಚುರಪಡಿಸಿದವರು. ಖಾಸಾತನದ ಕವಾಟನ್ನು ಯಾವತ್ತೋ ಕಿತ್ತೊಗೆದಿದ್ದರು. ಹುಟ್ಟಿನಿಂದಲೂ ಅವರು ಹಾಗೆಯೇ. ಬಣ್ಣದ ಲೋಕದಲ್ಲಿದ್ದರೂ ಬಣ್ಣದಾಚೆಯ ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಲೋಕಕ್ಕೆ ಯಾವುದೆಲ್ಲ ಸಹ್ಯ ಆಗಿರಲಿಲ್ಲವೋ ಅವುಗಳನ್ನು ತಮ್ಮ ದೌರ್ಬಲ್ಯ ಎಂದು ಯಾವತ್ತೂ ಭಾವಿಸಲಿಲ್ಲ. ಸುಖಭೋಗಗಳ ಜೊತೆಯೂ ಆದರ್ಶ ಮಾದರಿಯ ಬದುಕನ್ನು ಕಂಡುಕೊಂಡವರು. ಬದುಕಿನ ಪಾರಮಾರ್ಥಿಕತೆಗೆ ತಮ್ಮದೇ ಆದ ವ್ಯಾಖ್ಯಾನ ನೀಡಿದವರು. ನನ್ನಂತೆ ನೀವು ಬದುಕಬೇಕಿಲ್ಲ ಎಂದು ಸ್ಪಷ್ಟ ಫರ್ಮಾನು ಹೊರಡಿಸಿದವರು. ಇದು ಅಂಬರೀಷ್ರ ಹೃದಯ ಸಂಪನ್ನತೆಯ ಮಹಾದ್ಯೋತಕ.
ಯಾವುದೂ ಬೇಕೆಂದು ಆಸೆಪಟ್ಟವರಲ್ಲ. ಎಲ್ಲವೂ ಅದಾಗಿಯೇ ಅದು ಬಂದಿದ್ದು. ಅದನ್ನು ಹಾಗೆಯೇ ಪಾಲಿಸಿಕೊಂಡು ಬಂದರು. ಯಾವತ್ತೂ ಅವರು ಯಾವುದನ್ನು ಬಯಸಿ ಹೋಗಲಿಲ್ಲ. ಬಂದ ಅವಕಾಶವನ್ನು ಅವರು ಮಿಸ್ ಮಾಡಲಿಲ್ಲ. ಹುಂಬತನ ಮತ್ತು ಅಪರಿಮಿತ ಧೈರ್ಯ ಅವರಿಗೊಂದು ಸ್ಥಾನ ಕಲ್ಪಿಸಿತ್ತು. ಅದೆಂಥ ಧೈರ್ಯಶಾಲಿ ಎಂದರೆ ಸರ್ಕಾರವನ್ನೇ ನಡುಗಿಸುತ್ತಿದ್ದ ಸಾಹಿತಿ, ಪತ್ರಕರ್ತ ಪಿ ಲಂಕೇಶ್ ಅವರಿಗೂ ಆವಾಜ್ ಹಾಕಿದ್ದರು. ನನ್ನ ತಂಟೆಗೆ ಬಂದರೆ ಹುಷಾರ್ ಎಂದು ಎಚ್ಚರಿಸಿದ್ದರಂತೆ. ಕಪಟ ಮೋಸದ ಪದವೇ ಅಂಬಿಯವರಿಗೆ ಗೊತ್ತಿಲ್ಲವಾದ್ದರಿಂದ ಇದೆಲ್ಲವನ್ನೂ ಬಲ್ಲವರಾಗಿದ್ದ ಲಂಕೇಶ್ ನಕ್ಕು ಸುಮ್ಮನಾಗಿದ್ದರು. ಭಾರತೀಯ ಸಿನಿಮಾ ರಂಗದ ಕಲಾವಿದರನ್ನು ಸುಮ್ಮನೆ ಒಂದು ಬಾರಿ ನೆನಪಿಸಿಕೊಳ್ಳಿ. ಅಂಬರೀಷ್ ರೀತಿಯ ಕಲಾವಿದರು ಸಿಗುವುದು ಅಪರೂಪ, ಬಹುಶಃ ಸಿಗಲಿಕ್ಕಿಲ್ಲ. ಇವರದ್ದು ವಿಚಿತ್ರ ಕ್ಯಾರೆಕ್ಟರ್. ತಮ್ಮ ಇಮೇಜ್ ತಾವೇ ಒಡೆದುಕೊಳ್ಳುತ್ತಾ ಹೊಸ ರೀತಿಯಲ್ಲಿ ಕಟ್ಟುತ್ತಾ ಎಲ್ಲರನ್ನೂ ಒಳಗೊಳ್ಳುವ ಕಲಾವಿದ ಆಗಿದ್ದರು. ಹಾಗಾಗಿಯೇ ಯಾರ ಅಂಕೆಗೂ ಸಿಗಲಿಲ್ಲ. ಇಂಥದ್ದೇ ಪಾತ್ರಕ್ಕೆ ಫಿಕ್ಸ್ ಆಗಲಿಲ್ಲ. ಪಾತ್ರದಂತೆಯೇ ಹೊಂದಿಕೊಳ್ಳುವ ಶಕ್ತಿ ಅವರಲ್ಲಿತ್ತು. ಎಲ್ಲ ರೀತಿಯ ಪಾತ್ರವನ್ನು ಅವರು ಮಾಡಲು ಸಾಧ್ಯವಾಯಿತು. ಒಂದೇ ವರ್ಷದಲ್ಲಿ ಹತ್ತಿಪ್ಪತ್ತು ಸಿನಿಮಾ ಮಾಡಿದ ಹೆಗ್ಗಳಿಕೆ ಅವರದ್ದು. ಅದಕ್ಕೆ ಕಾರಣ, ಸಿನಿಮಾ ಒಪ್ಪಿಕೊಳ್ಳುವಾಗ ದುಡ್ಡಿಗಾಗಿ ಬೇಡಿಕೆ ಇಟ್ಟಿದ್ದು ಕಡಿಮೆ. ಬೌನ್ಸ್ ಆದ ಚೆಕ್ಗಳ ಲೆಕ್ಕ ಇಟ್ಟವರಾರು? ಕೊಟ್ಟಷ್ಟು ತೆಗೆದುಕೊಂಡು ಪಡೆದದ್ದರಲ್ಲಿ ಇತರರಿಗೂ ಖರ್ಚು ಮಾಡಿ ಬ್ಯಾಲೆನ್ಸ್ ಶೀಟ್ನಲ್ಲಿ ಕೇವಲ ಸ್ನೇಹವನ್ನು ಮಾತ್ರ ಸಂಪಾದಿಸಿದ್ದರು. ಗೆಳೆಯರಿಗಾಗಿ ಜೀವವನ್ನೇ ಮುಡಿಪಾಗಿಟ್ಟವರು ಅಂಬರೀಷ್. ಸ್ನೇಹಿತರಿಗೆ ಒಳ್ಳೆಯದಾಗತ್ತೆ ಅಂದರೆ ತಮ್ಮ ಇಮೇಜ್ ಗಂಟು ಕಟ್ಟಿ ಯಾವ ರೀತಿಯ ಪಾತ್ರಕ್ಕೂ ಬಣ್ಣ ಹಚ್ಚಿಕೊಂಡು ನಿಂತು ಬಿಡುತ್ತಿದ್ದರು. ಜಗ್ಗೇಶ್ಗಾಗಿ ಅತಿ
Sample complete. Ready to continue?